ಸಾರನ್ನು ತಿನ್ನೋದಕ್ಕೆ ಆರು ಟಿಪ್ಗಳನ್ನು ಕೊಡ್ತೀನಿ, ಕೇಳಿಸ್ಕೊಳ್ಳಿ. ಕೊನೆ ಟಿಪ್ಪು ನನ್ನ ಫೇವ್ರೆಟು. ಟಿಪ್ ನಂಬರ್ ಒನ್, ದಿನಕ್ಕೆ ಒಂದು ವೆರೈಟಿ ಸಾರು ಟ್ರೈ ಮಾಡಿ. ಟಿಪ್ ನಂಬರ್ ಟು, ಸಾರಿಗೆ ಯಾವಾಗ್ಲೂ ಮೆತ್ತಗಿರೋ ಅನ್ನ ಇರಬೇಕು, ಉದ್ರದ್ರಾಗಿರಬಾರ್ದು, ಕಿವುಚ್ಕೊಂಡು ತಿನ್ನೋ ಹಂಗಿರಬೇಕು. ಟಿಪ್ ನಂಬರ್ ತ್ರೀ, ಸಾರನ್ನು ಯಾವಾಗಲೂ ನೀರಾಗಿ ಕಲಿಸ್ಕೊಂಡು ತಿನ್ನಬೇಕು. ಟಿಪ್ ನಂಬರ್ ಫೋರ್, ಪಕ್ಕದಲ್ಲಿ ಒಂದು ತರಕಾರಿ ಪಲ್ಯ ಇರಬೇಕು. ಟಿಪ್ ನಂಬರ್ ಫೈವ್, ಉಪ್ಪಿನಕಾಯಿ, ಉದ್ದಿನ ಹಪ್ಪಳ ಇವೆರಡೂ ಇದ್ದರೆ ಸಾರಿನ ರುಚಿ ಎನ್ಹ್ಯಾನ್ಸ್ ಆಗುತ್ತೆ. ಕೊನೆ ಟಿಪ್ಪು ನನ್ನ ಫೇವ್ರೆಟ್ಟು, ಸಾರನ್ನಕ್ಕೆ ತುಪ್ಪ ಇರಲೇಬೇಕು, ಇಲ್ಲದೇ ಇದ್ರೆ ಸಾರಿಗೆ ಮರ್ಯಾದೆ ಇರೋದಿಲ್ಲ. ಒಂದ್ಸಲಿ ತುಪ್ಪ ಹಾಕೊಂಡು ತಿಂದು ನೋಡಿ, ರುಚಿ ಸೂಪರಾಗಿರುತ್ತೆ. ಬೊಂಬಾಟ್ ಭೋಜನ ಸೀಸನ್ ಸಿಕ್ಸ್ ಶುರುವಾಗಿದೆ. ಪ್ರತಿದಿನ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಿಮ್ಮ Star Suvarna ವಾಹಿನಿಯಲ್ಲಿ ನೋಡೋದನ್ನ ಮಿಸ್ ಮಾಡಬೇಡಿ, ಆಯ್ತಾ?